ನೋಡಿ, ಇದರೊಳಗಡೆ ಕೃತಕ ಉಸಿರಾಟ ಗಾಳಿಯನ್ನು ತುಂಬಿರ್ತಾರೆ. ಇದರ ಕೆಲಸ ಏನು ಗೊತ್ತಾ? ಸುಮಾರು 45 ನಿಮಿಷಗಳ ಕಾಲ ಇರುತ್ತೆ. ಅದ್ರ ನಂತರ ಖಾಲಿ ಆಗ್ಬಿಡುತ್ತೆ. ಅವಾಗ ಏನ್ ಮಾಡಬೇಕು? ಒಂದು 10 ನಿಮಿಷ ಮುಂಚೆ ನಮ್ಗೆ ವಾರ್ನಿಂಗ್ ಕೊಡುತ್ತೆ ಅದು. ವಾರ್ನಿಂಗ್ ವಿಸಿಲ್ ಇರುತ್ತೆ. ನನ್ನ ಕೆಲಸದ ಅವಧಿ ಮುಕ್ತಾಯಗೊಳ್ಳಲು ಇನ್ನು 10 ನಿಮಿಷಗಳು ಬಾಕಿ ಇದೆ ಅಂತ ಒಂದು ವಿಸಿಲ್ ಕೊಡುತ್ತೆ. ಆ ವಿಸಿಲ್ ಬಂದ ತಕ್ಷಣ ನಾವೇನ್ ಮಾಡಬೇಕು? ಆಟೋಮೆಟಿಕ್ಲಿ ಎಲ್ಲೇ ಇರಲಿ ಹೊರಗಡೆ ಬರಬೇಕು. ಇದನ್ನ ಹಾಕೊಂಡಾಗ ಯಾವಾಗಲೂ ಓಡಬಾರ್ದು ಅಥವಾ ನಡಿಬಾರ್ದು. ಇದನ್ನ ಹಾಕೊಂಡಾಗ ತೆವಳಬೇಕು. ತೆವಳದಂದ್ರೆ ಏನು? ತೆವಳದಂದ್ರೆ ಏನಂತೀರ? ಕ್ರೌಲಿಂಗ್ ಅಂತ ಗೊತ್ತಾ? ಏನಾದ್ರು ತಪ್ಪು ಮಾಡಿದ್ರೆ ಶಿಕ್ಷಕರು ಪನಿಷ್ಮೆಂಟ್ ಕೊಡ್ತಾರೆ ನೋಡಿ, ಕ್ರೌಲಿಂಗ್. ಎಸ್, ಯಾಕೆ ಹೋಗ್ಬೇಕು ಅಂದ್ರೆ ಹೇಳಿ, ಹೊಗೆ ತುಂಬಿದ ಕೊಠಡಿಗಳಲ್ಲಿ ಹೊಗೆ ಯಾವಾಗಲೂ ರೂಮನ್ನು ಆವರಿಸ್ಕೊಂಡಿರುತ್ತೆ. ಬಟ್ ತಳದ ಮಟ್ಟದಲ್ಲಿ ವಾತಾವರಣದ ಗಾಳಿ ಸ್ವಲ್ಪ ಸಿಗುತ್ತೆ. ಆ ಸಮಯದಲ್ಲಿ ನಾವು ಹಾಕೊಂಡು ಹೋದಾಗ ಮುಂದಿರ್ತಕ್ಕಂಥ ವಸ್ತುಗಳು ಕಾಣುತ್ತೆ, ಇಲ್ಲಾಂದ್ರೆ ಕಾಣಲ್ಲ. ಹಾಗಾಗಿ ನಾವು ಇದನ್ನ ಹಾಕೊಂಡಾಗ ತೆವಳಬೇಕು ನಾವೆಲ್ಲ. ಅಂದಾಗ ಮಾತ್ರ ರಕ್ಷಣೆ ಮಾಡಕ್ಕೆ ಈಸಿ ಆಗುತ್ತೆ ಅಂತ. ಇದು ಕೃತಕ ಉಸಿರಾಟ ಸಲಕರಣೆ. ಏನ್ ಮಾನವ ಉಸಿರಾಟ ಮಾಡ್ತೀವಲ್ಲ, ಅದೇ ಗಾಳಿನ ಅದ್ರೊಳಗೆ ತುಂಬಿರ್ತಾರೆ ಅಷ್ಟೇ. ಇದನ್ನ ಮಿನಿಮಮ್ 45 ನಿಮಿಷಗಳ ಕಾಲ ಯೂಸ್ ಮಾಡಬಹುದು. ಇದರ ಒಂದು 10 ನಿಮಿಷ ನಮ್ಗೆ ವಾರ್ನಿಂಗ್ ವಿಸಿಲ್ ಸಿಗುತ್ತೆ. ಆ ವಾರ್ನಿಂಗ್ ವಿಸಿಲ್ ಸಿಕ್ಕ ತಕ್ಷಣ ಆಟೋಮೆಟಿಕ್ಲಿ ಅದನ್ನ ಯಾರು ಯೂಸ್ ಮಾಡ್ತಾರಲ್ಲ ಅವರು ಆ ಕೆಲಸ ಮಾಡೋದು ಬಿಟ್ಟು ಹೊರಗಡೆ ಬರಬೇಕು. ಹೆಚ್ಚಿಗಾದ್ರೆ ಏನಾಗುತ್ತೆ ಹೇಳಿ? ಅದ್ರ ಗಾಳಿ ಖಾಲಿ ಆಗುತ್ತೆ, ಆಟೋಮೆಟಿಕ್ಲಿ ನಮ್ಮ ಜೀವ ಹೋಗೋ ಚಾನ್ಸಸ್ ಇರುತ್ತೆ. ಇದರ ಕರೆಕ್ಟ್ ಕೆಲಸ ಅಂದ್ರೆ 35 ನಿಮಿಷ ಕಾಲ ಸಿಗುತ್ತೆ ನಮಗೆ. ಪರ್ಫೆಕ್ಟ್ 35 ನಿಮಿಷ ನಾವು ಕೆಲಸ ಮಾಡ್ಬೋದು. 10 ನಿಮಿಷ ಒಳಗಡೆ ನಮಗೆ ವಾರ್ನಿಂಗ್ ವಿಸಿಲ್ ಸಿಗುತ್ತೆ. ಅದು ವಿಸಿಲ್ ಹೊಡಿತೈತೆ ಅದು ಇನ್ನೂ 10 ನಿಮಿಷ ಇದ್ದಾಗ. ಅವಾಗ ನಾವು ಆಟೋಮೆಟಿಕ್ಲಿ ಕೆಲಸ ಬಿಟ್ಟು ಹೊರಗಡೆ ಬರ್ಬೋದು.